ಬಿಮಾ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಬಿಎಸ್ಎಂಒ ರಾಜ್ಯ ಸಮಿತಿ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ವಸತಿಹೀನ ಬಡವರಿಗೆ ವಸತಿ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಸ್ನೇಹಿತರೆ ನಿನ್ನೆಯಿಂದನೂ ಕೂಡ ನಿನ್ನೆ ಬೆಳಿಗ್ಗೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಪ್ರಾರಂಭವಾದಂತಹ ಸಂಘಟನೆ ಇವತ್ತು ಎರಡನೇ ದಿನಕ್ಕೆ ಮುಂದುವರಿಸ್ತಾ ಇದ್ದೀವಿ ನಮ್ಮ ಬೇಡಿಕೆಗಳಿಷ್ಟೇ ಕನಿಷ್ಠ ಯಾರು ಬಡವರು ಮುಡಿಸಲಗಳಲ್ಲಿ ವಾಸ ಮಾಡ್ತಾ ಸ್ಲಮ್ ಅಂತ ಡಿಕ್ಲೇರ್ ಆಗಿವೆ ಅಂಥ ಪ್ರದೇಶಗಳಿಗೆಲ್ಲ ಅಕ್ಕಪತ್ರ ಕೊಡಬೇಕು ಮತ್ತೆ ಆ ಜನಕ್ಕೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳಾದ ಕಾವೇರಿ ನೀರು ಕೊಡಬೇಕು ಒಳಚಳವಂಡಿ ವ್ಯವಸ್ಥೆ ಸ್ವಾಮಿ ಬೆಂಗಳೂರು ನಗರದಲ್ಲಿ ಕಕ್ಕಸ್ ನೀರಲ್ಲಿ ಇವತ್ತು ಸ್ಲಂ ಜನ ಬದುಕ್ತಾ ಇದ್ದಾರೆ ದಿನ ಬೆಳಗಾದವೇ ಡೆಂಗಿ ಜ್ವರ ಬರ್ತಾ ಇದೆ ದಿನ ಬೆಳಗಾದವೇ ಕಾಯಿಲೆ ದಿನ ಬೆಳಗಾದವೇ ಕೂಲಿ ಮಾಡುವಂತ ಜನ ಆಸ್ಪತ್ರೆಗಳಿಗೋಗ್ಬೇಕು ಅನೇಕ ಜನ ಮಕ್ಕಳು ಕೂಡ ಕಾಯಿಲೆಗಳಿಂದ ತೀರ್ಕೊಂಡಿದ್ದಾರೆ ಆ ಬಡ ಜನರ ಸಮಸ್ಯೆನ ಕೇಳೋದಿಲ್ಲ ಈ ನಿಟ್ಟಲ್ಲಿ ನಾವು ಏನು ಭೀಮ ಸಂಘಟನೆಗಳ ವತಿಯಿಂದ ನಾವು ಆ ಜನಕ್ಕೆ ಅಕ್ಪತ ಕೊಡಬೇಕು ಎರಡ್ ಸಾವಿರದ ಒಂಬತ್ತರಲ್ಲೇ ಆಗಿದ್ದಂತ ಸರ್ಕಾರ ಎಲ್ಲ ಸ್ಲಂ ನಿವಾಸಿಗಳಿಗೆ ಅಕ್ಕಪತ್ರ ಕೊಡಬೇಕು ಅಂತ ಸರ್ಕಾರದಲ್ಲಿ ಆದೇಶ ಆಗಿದೆ ಆದರೂ ಕೂಡ ಈಗಿನ ಸರ್ಕಾರಗಳು ಮತ್ತು ಏನು ಅದರ ಶಾಸಕರುಗಳು ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ಉದ್ದೇಶಪೂರ್ವಕವಾಗಿ ಓಟ ಜನಕ್ಕೆ ನಾವು ಅಕ್ಕಪತ್ರ ಕೊಟ್ಬಿಟ್ಟು ಓಟ್ ಹಾಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಜನರನ್ನು ಶೋಷಣೆ ಮಾಡ್ತಾ ಇದ್ದಾರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಆ ನಿಟ್ಟಲ್ಲಿ ನಾವು ಈಗ ಒತ್ತಾಯ ಮಾಡ್ತಾ ಇರೋದಿಷ್ಟೇ ಎಲ್ಲ ಸ್ಲಂ ನಿವಾಸಿಗಳಿಗೆ ಅಕ್ಕಪಥ ಕೊಡಬೇಕು ಮೂಲಭೂತ ಸೌಲಭ್ಯ ಕೊಡಬೇಕು ಅದರ ಜೊತೆಗೆ ಇವತ್ತು ಸರ್ಕಾರಿ ಭೂಮಿಗಳನ್ನು ರಾಜ್ ಶಿವ ಕಬಳಿಸ್ತಾ ಇದ್ದಾರೆ ಅನೇಕ ಕಡೆ ಈಗ ನಾನು ನೋಡಿ ಕಸವನಹಳ್ಳಿ ಅಂತ ಒಂದು ಹಳ್ಳಿ ಇದೆ ಅಲ್ಲಿ ದಲಿತ ಕಡೆಯಿಂದ ಐದು ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಟಿಸ್ಕೊಂಡಿದೆ ಸರ್ಕಾರ ಹತ್ತು ವರ್ಷಗಳಾಗಿದೆ ಇಲ್ಲಿ ತನಕ ಸೈಟ್ ಕೊಟ್ಟಿಲ್ಲ ಪಾಪ ಬಡವಲ್ಲಿ ಹೆಂಗೆ ಬದುಕಬೇಕೇಳೆ ಒಂದು ಕಡೆ ಬಡವರಿಗೆ ಸಹಾಯ ಮಾಡಿದ ಸರ್ಕಾರ ಸಹಾಯ ಮಾಡ್ತದೆ ಇನ್ನೊಂದು ಕಡೆ ಈಗ ಇವ್ರಿಗೆ ಕೊಟ್ಟಿರುವಂತ ಜಮೀನಿಗೆ ಇನ್ನೊಬ್ಬ ಯಾವ ಬೋಗಸ್ ಭೋಗಸ್ ದಾಖಲೆ ಸೃಷ್ಟಿ ಮಾಡಿಕೊಂಡು ಕೋರ್ಟಿಂದ ತಡೆಯಾಜ್ಞೆ ತಂದಿದ್ದಾನೆ ಈ ಥರದ ಅನೇಕ ಕೇಸುಗಳಿವೆ ಈಗ ಕೆಂಪತ್ತಳ್ಳಿ ಅಂತ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಹತ್ತು ಎಕರೆ ಭೂಮಿಯಲ್ಲಿ ಮೂರು ಬಂಗ್ಲೆಗಳನ್ನು ಕಟ್ಟಿದ್ದಾರೆ ಸರ್ಕಾರಿ ಭೂಮಿ ಡೆಮಾಲಿಷನ್ ಮಾಡಿ ಅಂತ ನಾವು ಹತ್ತು ಸಲ ಅರ್ಜಿ ಕೊಟ್ಟಿದ್ದೀವಿ ಇಲ್ಲಿ ತನಕ ಯಾವುದೇ ತಹಶೀಲ್ ನಾವು ಮಾಡಿಲ್ಲ ಅದೇ ಸರ್ಕಾರಿ ಭೂಮಿಯಲ್ಲಿ ಬಡವ ಎಲ್ಲೋ ಒಂದ್ ಕಡೆ ಮನೆ ಕಟ್ಕೊಂಡ್ಬಿಟ್ವೆ ಇಮ್ಮಿಡಿ ಇಮ್ಮಿಡಿಯೇಟ್ ಆಗಿ ಬಂದು ಖಾಲಿ ಮಾಡಿಸ್ತಲ್ಲೇ ಈ ತರ ಬಡವನ್ಗೊಂದು ಕಾನೂನು ಉಳ್ಳವ್ರಿಗೊಂದು ಕಾನೂನು ನಡೀತಾ ಇದೆ ಅಷ್ಟೇ ಅಲ್ಲ ನೀರು ಬೆಂಗಳೂರು ನಗರದಲ್ಲಿ ನೀರಿಂದೇ ಒಂದು ದೊಡ್ಡ ಮಾಫಿಯಾ ನಡೀತಾ ಇದೆ ಒಂದು ಟ್ಯಾಂಕರ್ ನೀರಿಗೆ ಒಂದು ಸಾವಿರ ರೂಪಾಯಿ ಎಲ್ಲ ಕಡೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಇದ್ದೆ ಕೆಲವು ಕಡೆ ಸ್ಲಮ್ಗಳಿಗೆ ಒಂದು ಸಾವಿರ ರೂಪಾಯಿ ಒಂದು ಟ್ಯಾಂಕರ್ ನೀರ್ತಲ್ಲ ಒಂದು ಮಾಫಿಯನ್ನು ದಂಧೆ ನಡೀತಾ ಇದೆ ಸೊ ಇವನ್ನೆಲ್ಲನೂ ಕೂಡ ಸರ್ಕಾರ ನಿದ್ದೆ ಮಾಡ್ತಾ ಇದೆ ಎಚ್ಚೆತ್ಕೋಬೇಕು ಸ್ಲಂ ಜನಕ್ಕೆ ರಕ್ಷಣೆ ಕೊಡಬೇಕು ಅವ್ರಿಗೆ ಸಿಗ್ಬೇಕು ಕರೆಂಟ್ ಕೊಡಬೇಕು ಈ ಉತ್ತರಹಳ್ಳಿ ಅನ್ನೋ ಕಡೆ ಒಂದು ಮನೆಗೆ ಮೂವತ್ತು ಸಾವಿರದ ನಲ್ವತ್ತು ಸಾವಿರ ಬಿಲ್ಗಳನ್ನ ಕೊಟ್ಟಿದ್ದಾರೆ ಕರೆಂಟ್ ಬಿಲ್ನ ಸೊ ಈ ಥರ ಎಲ್ಲ ನಡೀತಾ ಇದೆ ಈ ಮಾರತ್ತಹಳ್ಳಿ ಅನ್ನೋ ಕಡೆ ದಿನ ಬೆಳಗಾದರೆ ಆರು ಏಳು ವರ್ಷದಿಂದ ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ನನಗೆ ಈ ಮನೆ ಹಂಚಿಕೆ ಆಗಿದೆ ಅಂತಂದ್ಬಿಟ್ಟು ಈಗ ಆರು ವರ್ಷದ ನಂತರ ಈಗ ಬಂದು ಮನೆ ಖಾಲಿ ಮಾಡಿಸ್ತಾ ಇದ್ದಾವೆ ಈ ಥರದ ಬಡವರನ್ನ ದಿನ ಬೆಳಗಾದರೆ ಶೋಷಣೆ ನಡೀತಾ ಇದೆ ಇದೆಲ್ಲ ತಪ್ಪಬೇಕು ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗಬೇಕು ಆಮೇಲೆ ನೈಂಟಿ ಫೋರ್ ಸಿ ಅಲ್ಲಿ ಎಷ್ಟೋ ಜನ ಬಡವರು ಅರ್ಜಿಗಳ ಅಕ್ಕಿದಾವೆ ಬಿ ಜೆ ಪಿ ಸರ್ಕಾರದಲ್ಲಿ ಲೂಟಿ ಲೂಟಿ ಹೊಡೆದು ಒಡೆದು ಒಡೆದು ಹಾಳು ಮಾಡಕ್ಕದು ಬಡವನ್ನ ಆ ನಂತರ ಬಂದ ಈ ಅಯೋಗ್ಯ ಕಾಂಗ್ರೆಸ್ನವ್ರು ಏನೇನೋ ಮಾಡ್ತಾರೆ ಅಂದ್ರೆ ಇವ್ರು ದಲೋಡೆ ಮಾಡಕ್ ಶುರು ಮಾಡೋದ ಬಿ ಜೆ ಪಿಗೂ ಕಾಂಗ್ರೆಸ್ಗೆ ಏನು ವ್ಯತ್ಯಾಸನೇ ಇಲ್ಲ ಅವ್ರು ಲೂಟಿ ಇವ್ರು ದಲೋಡೆ ಈ ತರ ಆಗಿದೆ ಇಂಥ ಕೆಟ್ಟ ಸರ್ಕಾರಗಳಿಗೆ ನಾವೆಲ್ಲ ಪಾಠ ಕಲಿಸಬೇಕು ಆ ನಿಟ್ಟಲ್ಲಿ ಇವತ್ತೇನು ಬಡವರು ನಾವೆಲ್ಲ ಬೀದಿಯಲ್ಲಿ ಬಂದು ಕೂತಿದ್ದೇವೆ ಅನಿರ್ದಿಷ್ಟಾವಧಿ ಧರಣಿ ಮತ್ತೆ ನಮಗೆ ತಾತ್ಕಾಲಿಕ ನಿನ್ನೆ ಕಮಿಷನರ್ ಬಂದು ಸ್ತಂ ಕಮಿಷನರ್ ಬಂದು ಏನೋ ಒಂದು ಅಡ್ಗೋಡೆ ಮನೆ ಡಿಪಾಯಿಂಟಾಗಿ ಒಂದು ಲೆಟರ್ ಕೊಟ್ಟಿದ್ದೇವೆ ನಿಗದಿಯಾದ ಡೇಟ್ ಬೇಕು ನಮಗೆ ಇಂಥ ದಿನ ಮಿನಿಸ್ಟ್ರ್ ಕಡೆಯಿಂದ ಸಭೆ ಕ ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಡೇಟ್ ಕೊಟ್ಟಿಲ್ಲ ನಾವು ಒತ್ತಾಯ ಮಾಡ್ತಾ ಇರೋದು ನಮಗೆ ಮಿನಿಸ್ಟರು ಒಂದು ಡೇಟನ್ನು ಕೊಡಬೇಕು ಸಭೆಗೆ ಇನ್ನೂ ಮೂರು ದಿನ ಆಗಲೇಬೇಕಾದ್ರೆ ನಾವು ಕಾಯ್ತೇವೆ ಆ ಡೇಟ್ ಕೊಡೋ ತನಕ ಇಲ್ಲಿಂದ ಎದ್ದೋಗಲ್ಲ ಅಂತ ಕೂತಿದ್ದೇವೆ ಮತ್ತು ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ಬಗೆಹಬೇಕು ಏನು ಸಂಜನಕ್ಕೆ ಅಕ್ಕಪತ್ತ ಸಿಗಬೇಕು ಜಾಗ ಸಿಗಬೇಕು ಅವ್ರಿಗೆ ಮನೆ ಸಿಗಬೇಕು ಅವ್ರಿಗೆ ಸೌಲಭ್ಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಎರಡು ದಿನದಿಂದ ಕೂತಿದ್ದೇವೆ ಜೈ ಭೀಮ್ ಹೋರಾಟ ಅನ್ನೋದು ನಮ್ಮ ಹಕ್ಕು ನಾವೆಲ್ಲಿ ಏನ್ ಕಳ್ಕೊಂತೀವೋ ಅದನ್ನ ಹೋರಾಟ ಮುಖಾಂತರ ನಾವು ಪಡಿಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರುವಂತ ಹಾದಿ ಶಿಕ್ಷಣ ಸಂಘಟನೆ ಹೋರಾಟ ಇವತ್ತೊಂದು ದಿವಸ ಯಾಕೆ ಇಲ್ಲಿ ಬಂದು ಕೂತಿದ್ದೀವಿ ಅಂದ್ರೆ ಇವತ್ತು ಎರಡನೇ ದಿವಸ ನಿನ್ನೆ ಸಾವಿರಾರು ಜನ ಸೇರಿದ್ರು ಸ್ಲಂಬೋರ್ಡ್ ಕಮಿಷನರ್ ನಮ್ಮ ಜೊತೆಯಲ್ಲೇ ಕೂತಿದ್ರು ಇದರಲ್ಲಿ ನಮ್ಮ ಒತ್ತಾಯಕ್ಕೆ ಮಣಿದು ಒಂದು ಲೆಟ್ರ್ ಒಂದು ಡೇಟು ಅವಿವೇಶನ ಮುಗ್ದಿದ ತಕ್ಷಣ ಒಂದು ಸಮಯ ಕರಿತೀವಿ ಎಲ್ಲ ಲೀಡ್ರುಗಳನ್ನ ಅಂತ ಒಂದು ಹೇಳಿದ್ದಾರೆ ಆದರೂ ಪರವಾಗಿ ನಾವು ಮಾತಾಡ್ಬೇಕಂದ್ರೆ ಇವತ್ತು ಅಡ್ಡಗೋಡೆ ದೀಪ ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋಂಥ ಮಾತುಗಳು ಮಾತಾಡಿದ್ರೆ ನಾವು ಯಾವ ಕಡೆ ಯಾವ ಗಮನದಲ್ಲಿ ನಾವು ನೋಡೋಕ್ಕಾಗ್ತದೆ ಹೇಳಿ ಆದ್ರಿಂದ ಪ್ರತಿಯೊಬ್ಬರಿಗೂ ಅಕ್ಕಪತ್ರ ಸಿಕ್ಕಬೇಕು ಮೂಲಭೂತ ಸೌಕರ್ಯಗಳು ಸಿಕ್ಕಬೇಕು ಯಾವ್ದು ಹಳೆ ಸ್ಲಮ್ಮೆಲ್ಲ ಕಟ್ಟಿದಾರೋ ಎಲ್ಲದಕ್ಕೂ ತಾರ ರಸ್ತೆ ಆಗಬೇಕು ಅಲ್ಲಿ ಚರಂಡಿ ಕ್ಲೀನ್ ಆಗಬೇಕು ಎಲ್ಲ ನೀರು ಹೋಗ ಚರಂಡಿ ನೀರು ಕಕ್ಕಸ್ ನೀರು ನೀಟಾಗಿ ಹೋಗಬೇಕು ಆ ರೀತಿಯಾಗಿ ಕರೆಂಟ್ ಸೌಲಭ್ಯ ಮಾಡಿಕೊಡ್ಬೇಕು ಕಾವೇರಿ ನೀರನ್ನ ಕೊಡಬೇಕು ಅವ್ರಿಗೆಲ್ಲ ಥರ ಸೌಲಭ್ಯ ಕೊಡಬೇಕು ಯಾಕಂದ್ರೆ ಇವತ್ತೊಂದು ದಿವಸ ಮಾರುತಳ್ಳಿ ಸ್ಲಮ್ಮಲ್ಲಿ ಎರಡು ಜನ ಮಕ್ಕಳು ಡೆಂಗ್ಯೂ ಜ್ವರ ಬಂದು ತೀರೋಗಿದ್ದಾರೆ ಅದಕ್ಕೆ ಯಾರು ಹೊಣೆ ಎಲ್ಲ ಕಡೆ ಅವರು ಎಲ್ಲರಿಗೂ ಕಾಯಿಲೆ ಬಂದು ನರಳುತ್ತಾ ಇದ್ದಾರೆ ಇವತ್ತೊಂದು ದಿವಸ ಅವರು ಕೂಲಿಗೆ ಹೋಗೋದಾ ಹಾಸ್ಪಿಟ್ಲ್ಗೆ ಹೋಗೋದಂತ ಪರಿಸ್ಥಿತಿ ಆಗಿದೆ ಈ ಕಡೆ ಅಕ್ಕಪತ್ರ ಇಲ್ಲ ಯಾವ ಒಬ್ಬ ರೂಢಿ ಬರ್ತಾನೆ ಒಂದು ಮನೆ ನಂದು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಮ್ ಎಲ್ ಎ ಅವ್ರು ಅಂತ ಕಿತ್ಕೊಂತಾನೆ ಇನ್ನೊಬ್ಬ ಬರ್ತಾನೆ ಇದು ನನ್ಗೆ ಯಾವುದೋ ಕಾರ್ಡ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಒಕ್ಕಳೇ ಬರ್ಸೋ ಕೆಲಸ ಮಾಡ್ತಾ ಇದ್ದಾರೆ ಇದೆಲ್ಲ ನಿಲ್ಲಬೇಕು ಆಮೇಲೆ ಯಾರ್ಯಾರು ಬಾಡಿಗೆ ಕೊಟ್ಟಿದ್ದಾರೋ ಅವ್ರದ್ದು ಎಲ್ಲ ಯಾರಿದಾರೋ ಅವ್ರಿಗೆ ಅಕ್ಕಪತ್ರ ಸಿಕ್ಬೇಕು ಅವ್ರನ್ನ ಒಕ್ಕಲೆ ಬರ್ಸೋ ಕೆಲಸ ಮಾಡಬಾರ್ದು ಯಾರು ಒಕ್ಕಳೇ ಅಂತ ಕೆಲಸ ಮಾಡ್ತಾರೋ ಅವ್ರ ಮೇಲೆ ಎಫ್ ಐ ಆಗಬೇಕು ಬಡವ್ರನ್ನ ಯಾರು ಶೋಷಣೆಗೆ ತಲು ಅವ್ರ ಮೇಲೆ ಎಫ್ ಐ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಅದೇ ರೀತಿಯಾಗಿ ಉತ್ತರಳಿ ಸ್ಲಮ್ ಇನ್ನೂ ಎಷ್ಟೋ ಸ್ಲಮ್ ಅಲ್ಲಿ ಉತ್ತರಳಿ ಸ್ಲಮ್ ಅಲ್ಲಿ ನಲವತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ಕರೆಂಟ್ ಬಿಲ್ ಬಂದಿದೆ ಆದ್ರಿಂದ ಅದೆಲ್ಲ ನಾವು ಮನ್ನಾ ಮಾಡ್ತೀವಿ ಅಂತ ನಿನ್ನೆ ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸ್ಲಂ ಬೋರ್ಡ್ ಕಮಿಷನರು ಇದನ್ನ ನಮಗ್ ಬರ್ಬೇಕು ಬಿಲ್ ಅಲ್ಲಿ ಕೊಟ್ಟರು ಅಂತ ಆ ಜನಕ್ಕೆ ಒಂದು ರೂಪಾಯಿನ ಬಿಲ್ ತಗೊಂಬಾರ್ದು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ ಯಾಕಂದ್ರೆ ನಾವು ಬಡವರಿಂದ ಈ ಮತ ಇವತ್ತು ನೀವು ಅಲ್ಲಿ ಕೂತಿದ್ದೀರಿ ಇವಾಗ ಡೆಲ್ಲಿವರೆಗೂ ನೀವು ಕೂತಿದ್ದೀರಿ ಅದು ಯಾರ ಹಕ್ಕು ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರೋಂಥ ಒಂದು ಓಟಿನ ಹಕ್ಕು ಅದಕ್ಕೆ ಬೆಲೆ ಗೊತ್ತಿಲ್ಲ ನಮ್ಮ ಜನ ಆ ಬೆಲೆ ತಿಳ್ಕೊಂಬಿಟ್ರೆ ಯಾರನ್ನ ಬೇಕಾದ್ರೂ ಎಲ್ಲಿ ಬೇಕಾದ್ರು ಕರ್ಕೊಳ್ಳುವಂತ ಶಕ್ತಿ ನಮ್ಮ ಜನದ ಕೈಯಲ್ಲಿದೆ ಆದ್ರೆ ಈ ಓಟನ್ನ ನಮ್ಮ ಜನಕ್ಕೆ ಸಾರಾಯಿ ಪ್ಯಾಕೆಟ್ ಬಿರಿಯಾನಿ ಐನೂರು ಸಾವಿರ ಕೊಟ್ಟು ಪ್ರತಿಯೊಬ್ಬ ನಾನು ಯಾಮರ್ಸುವಂಥ ಸರ್ಕಾರಗಳು ಮಾಡ್ತಾ ಇದೆ ನಮ್ಮ ಜನ ಎಚ್ಚೆತ್ಕೊಂತಾರೆ ಮುಂದಕ್ಕೆ ನಿಮಗೊಂದು ಪಾಠ ಕಲಿಸ್ತಾರೆ ಪ್ರತಿಯೊಬ್ಬರಿಗೂ ಅಕ್ಕಪತ್ರ ಸಿಕ್ಕಬೇಕು ಮೂಲಭೂತ ಸೌಕರ್ಯ ಸಿಕ್ಕಬೇಕು ಇನ್ರಿಗೆ ವಸ್ತಿ ಸಿಕ್ಕಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಈ ಅದು ಸಿಕ್ಕಿಲ್ ಕೊಡೋವರೆಗೂ ನಾವು ಈ ಜಾಗದಿಂದ ಕದಲಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಇವತ್ತಿಗೆ ಎಪ್ಪತ್ತ ಐದು ದಿವಸ ಎಪ್ಪತ್ತೈದು ವರ್ಷ ಆಯಿತು ಸಂವಿಧಾನ ಸಮರ್ಪಣಾ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಎಪ್ಪತ್ತೈದು ವರ್ಷಗಳಾಗ್ತದೆ ಇನ್ನೂ ನಾವು ನ್ಯಾಯ ಕೇಳ್ತಾನೇ ಇದ್ದೀರಿ ಈ ಜನಕ್ಕೆ ಅಕ್ಪತ್ರ ಕೊಡಿ ಈ ಜನಕ್ಕೆ ನೀರು ಕೊಡಿ ಈ ಜನ ಓಡಾಡೋಕ್ಕೆ ರಸ್ತೆ ಮಾಡಿಕೊಡಿ ಹೇಳ್ಬಿಟ್ಟು ಮೂಲಭೂತ ಸೌಕರ್ಯಕ್ಕೆ ಕೇಳ್ತಾ ಇದ್ದೀರಿ ಆದರೆ ಎಪ್ಪತ್ತೈದು ವರ್ಷಗಳಿಂದ ಆಡಿದಂಥ ಸರ್ಕಾರಗಳು ಏನೂ ಮಾಡಿಲ್ಲ ಕಾಂಗ್ರೆಸ್ಸು ಬಿ ಜೆ ಪಿ ಒಂದೇ ನಾಣ್ಯದ ಎರಡು ಮುಖಗಳು ಅದರಿಂದ ದಯವಿಟ್ಟು ಇವತ್ತು ಸಂವಿಧಾನ ಸಮರ್ಪಣಾ ದಿನ ಬಾಬಾ ಸಾಹೇಬರು ಒಂದು ಮಾತು ಹೇಳಿದರು ಈ ಸಂವಿಧಾನ ಕರೆಕ್ಟಾಗಿ ಇಪ್ಪತ್ತು ವರ್ಷ ಕರೆಕ್ಟಾಗಿ ಪಾಲನೆ ಮಾಡಿದ್ರೆ ಏನೂ ತಿದ್ದುಪಡಿ ಮಾಡಿದೆ ಈ ದೇಶದಲ್ಲಿ ದರಿದ್ರ ಇರಲ್ಲ ಅಂತ ಆದರೆ ಅವ್ರು ಇಷ್ಟ ಬಂದಂಗೆ ಕಾಂಗ್ರೆಸ್ನವ್ರು ಮಾಡಿಕೊಂಡ್ರು ಇಷ್ಟ ಬಂದಂಗೆ ಬಿ ಜೆ ಪಿಯವ್ರು ಮಾಡ್ಕೊಂಡ್ರು ತಿದ್ದುಪಡಿಗಳನ್ನ ನೂರಾರು ಸಾವಿರಾರು ತಿದ್ದುಪಡಿಗೆ ಮಾಡಿಕೊಂಡ್ರು ಅದರಿಂದ ದಯಮಾಡಿ ನೀವು ಏನನ್ನ ತಿದ್ದುಪಡಿಗೆ ಮಾಡಿಕೊಳ್ಳಿ ಏನನ್ನ ಮಾಡಿ ಈ ದೇಶದಲ್ಲಿ ಸಂವಿಧಾನ ಇರೋವರೆಗೂ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಧರ್ಮ ಏನಾದರೂ ಬಂತು ಅಂತಂತಂದರೆ ಯಾರೂ ಉಳಿಯೋಕ್ಕಾಗಲ್ಲ ದಯವಿಟ್ಟು ಈ ಸಂವಿಧಾನ ಕಾಪಾಡೋದು ನಮ್ಮೆಲ್ಲರ ಹಕ್ಕು ಅಂತ ಹೇಳ್ತಾ ಈ ಜನಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಏನು ಸ್ಲಂ ಬೋರ್ಡ್ಗೆ ಸ್ಲಂ ಬೋರ್ಡ್ ಮಿನಿಸ್ಟ್ರ್ ಯಾರಿದ್ದಾರೆ ಅವರು ಕೂಡಲೇ ಎಲ್ಲ ಜನಕ್ಕೂ ಅಕ್ಕಪತಡಿಗೆ ಕೊಡಬೇಕು ಸ್ಲಂ ಜನಕ್ಕೆ ಅಂತಂತ ಹೇಳ್ತಾ ಒತ್ತಾಯ ಮಾಡ್ತಾ ಸರ್ಕಾರಕ್ಕೆ ನನ್ನ ಮಾತು ಮುಗಿಸ್ತೀನಿ